ಇತ್ತೀಚೆಗೆ ಕಾರ್ಕಳದಲ್ಲಿ ನಡೆದಿದ್ದ ಯುವತಿಯ ಅತ್ಯಾಚಾರ ಪ್ರಕರಣದ ತನಿಖೆ ನಿರ್ಣಾಯಕ ಘಟ್ಟ ತಲುಪಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಬೇರು ಬಿಟ್ಟಿರೋ ಡ್ರಗ್ಸ್ ಜಾಲವನ್ನ ಬೇಟೆಯಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಉಡುಪಿಯಿಂದ ತಿರುಪತಿಗೆ ಪೊಲೀಸರು ತಲುಪಿದ್ದಾರೆ. ಈಗಾಗಲೇ ಬೆಂಗಳೂರಿನಿಂದ ಓರ್ವ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ಮತ್ತೋರ್ವ ಪ್ರಮುಖ ಆರೋಪಿಯನ್ನ ಬೆಂಗಳೂರಿನಿಂದ ಕರೆತರೋ ತಯಾರಿಯಲ್ಲಿದ್ದಾರೆ. ಕರಾವಳಿಗೆ ಡ್ರಗ್ಸ್ ಸರಬರಾಜಾಗೋ ಚೈನ್ ಲಿಂಕ್ ಅನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಈ ಕುರಿತು ಈ ಕುರಿತು ನಮ್ಮ ಉಡುಪಿಯ ಪ್ರತಿನಿಧಿ ನಡೆಸಿರೋ ವಾಕ್ಥ್ರೂ ಇಲ್ಲಿದೆ ನೋಡಿ.
ಇತ್ತೀಚೆಗೆ ಕಾರ್ಕಳದಲ್ಲಿ ಹಿಂದೂ ಯುವತಿಯ ಮೇಲೆ ಮುಸ್ಲಿಂ ಯುವಕನೊಬ್ಬ ಅತ್ಯಾಚಾರ ಮಾಡಿದ್ದ ಅನ್ನುವಂತಹ ಪ್ರಕರಣ, ಈ ಪ್ರಕರಣವನ್ನು ಇಟ್ಟುಕೊಂಡು ಅನೇಕ ಹೋರಾಟಗಳು ಈ ಭಾಗದಲ್ಲಿ ನಡೆದದ್ದನ್ನು ನಾವು ಗಮನಿಸಿದ್ದೇವೆ. ಇದೊಂದು ಲವ್ ಜಿಹಾದ್ ಪ್ರಕರಣ, ಡ್ರಗ್ಸ್ ದಂಧೆ ಈ ಭಾಗದಲ್ಲಿ ವಿಪರೀತವಾಗಿದೆ ಅನ್ನುವ ವಿಚಾರವನ್ನು ಇಟ್ಟುಕೊಂಡು ಹಿಂದೂ ಸಂಘಟನೆಗಳು ಆರೋಪವನ್ನು ಕೂಡ ಮಾಡಿದ್ದವು. ಈಗ ಈ ಪ್ರಕರಣದ ತನಿಖೆ ಅನ್ನುವಂಥದ್ದು ನಿರ್ಣಾಯಕ ಘಟ್ಟವನ್ನು ತಲುಪಿದೆ. ಈ ಪ್ರಕರಣದ ಜಾಡನ್ನು ಹಿಡಿದಂತಹ ಪೊಲೀಸರು ಬೆಂಗಳೂರಿನವರೆಗೂ ಕೂಡ ಹೋಗಿದ್ದಾರೆ ಅನ್ನುವಂಥದ್ದು. ಈಗಾಗಲೇ ತಿರುಪತಿ, ಬೆಂಗಳೂರಿನಿಂದ ಆರೋಪಿಗಳನ್ನು ಸೆರೆ ಹಿಡಿದು ತಂದಿದ್ದಾರೆ ಮತ್ತು ಇದರ ಮೂಲ ಆರೋಪಿ, ಡ್ರಗ್ಸ್ ಸರಬರಾಜು ಮಾಡಿದ ಮೂಲ ಆರೋಪಿಯ ಬೆನ್ನನ್ನು ಹತ್ತಿ ಸದ್ಯ ಪೊಲೀಸರು ಬೆಂಗಳೂರುವರೆಗೂ ತಲುಪಿದ್ದಾರೆ. ಬೆಂಗಳೂರಿನ ಡ್ರಗ್ ಪೆಡ್ಲರ್ನ ಮಟ್ಟ ಹಾಕುವುದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಈ ಪ್ರಕರಣದ ಒಂದು ನಿರ್ಣಾಯಕ ಘಟ್ಟ. ನಾವಿಲ್ಲಿ ಗಮನಿಸಬೇಕು, ಈ ಪ್ರಕರಣ ಮೊದಲಾಗಿ ಒಂದು ಅತ್ಯಾಚಾರ ಪ್ರಕರಣ ಅನ್ನೋದು ಬಯಲಿಗೆ ಬರುತ್ತೆ. ಅಲ್ತಾಫ್ ಅನ್ನುವ ಆ ಸಂತ್ರಸ್ತ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದ್ದ ಅನ್ನುವಂಥದ್ದು ಮತ್ತು ಆತನಿಗೆ ಈ ಕೃತ್ಯದಲ್ಲಿ ಸಹಾಯ ಮಾಡಿದ್ದ ಒಬ್ಬಾತ, ಅಂದರೆ ಮದ್ಯ ಸರಬರಾಜು ಮಾಡಿದ ಒಬ್ಬಾತನನ್ನು ಪೊಲೀಸರು ಬಂಧಿಸ್ತಾರೆ. ಅಲ್ಲಿಂದ ಮುಂದೆ ಅಭಯ್ ಎಂಬಾತ ಇವರಿಗೆ ಡ್ರಗ್ಸ್ ಸಪ್ಲೈ ಮಾಡಿದ್ದ ಅನ್ನುವಂಥದ್ದು ಒಂದು ನಿರ್ಣಾಯಕ ಘಟ್ಟ ಆಗುತ್ತೆ ಈ ತನಿಖೆಯಲ್ಲಿ. ಸೊ ಅಭಯ್ನನ್ನು ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಹಾಗೆ ವಶಕ್ಕೆ ತೆಗೆದುಕೊಂಡಾಗ ಇದೊಂದು ಚೈನ್ ಸಿಸ್ಟಮ್ ಅನ್ನೋದು ಪೊಲೀಸರಿಗೆ ಅರಿವಿಗೆ ಬರುತ್ತೆ. ಸೊ ಈಗ ಕಾರ್ಕಳ ಪೊಲೀಸರು ನಿರಂತರವಾಗಿ ಬೆನ್ನು ಹತ್ತಿ ಈ ಪ್ರಕರಣದಲ್ಲಿ ಈಗಾಗಲೇ ಐದು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಆರನೇ ವ್ಯಕ್ತಿಯ ಬಂಧನಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು. ಆರನೇ ವ್ಯಕ್ತಿ ಯಾರು ಇದ್ದಾನೆ ಆತನ ಬೆನ್ನನ್ನ ಪೊಲೀಸರು ಸದ್ಯ ಹತ್ತಿರುವಂಥದ್ದು. ಅಲ್ತಾಫ್ ಅತ್ಯಾಚಾರ ಎಸಗಿದ ಆರೋಪಿ ಆದರೆ ಅಲ್ತಾಫ್ಗೆ ಡ್ರಗ್ಸ್ ನೀಡಿರುವಂತಹ ಕಾರ್ಕಳದ ನಿವಾಸಿ ಅಭಯ್ ಎಂದಾತ ಎಂಬಾತ ಇದರ ಮತ್ತೋರ್ವ ಪ್ರಮುಖ ಆರೋಪಿ. ಅಭಯ್ಗೆ ಡ್ರ ಅಭಯ್ ಜೊತೆಗೆ ಡ್ರಗ್ಸ್ ದಂಧೆಯಲ್ಲಿ ಇದ್ದವರು ಗಿರಿರಾಜ್ ಮತ್ತು ಜಾನ್ ಅನ್ನೋದು ಈ ತನಿಖೆಯ ವೇಳೆ ಪತ್ತೆಯಾಗಿದೆ. ಉಡುಪಿ ಶಂಕರಪುರದ ನಿವಾಸಿ ಜಾನ್ ಮತ್ತು ಆಂಧ್ರ ಪ್ರದೇಶದ ತಿರುಪತಿಯ ಗಿರಿರಾಜ್ ಅಂತೇಳಿ, ಅಂದರೆ ಆಂಧ್ರ ಪ್ರದೇಶದ ತಿರುಪತಿಯೂ ಕೂಡ ಪೊಲೀಸರು ಹೋಗಿ ಸುಮಾರು ಇನ್ನೂರ ಅರವತ್ತೈದು ಗ್ರಾಮ್ನಷ್ಟು ಡ್ರಗ್ಸನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು ಆರೋಪಿಯನ್ನ ಗಿರಿರಾಜನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಸೊ ಬೆಂಗಳೂರಿನ ಆ ವ್ಯಕ್ತಿಯಿಂದ ಈ ತಂಡ ಡ್ರಗ್ಸನ್ನು ಖರೀದಿ ಮಾಡುತ್ತೆ. ಸದ್ಯ ಡ್ರಗ್ ಪೆಡ್ಲರ್ನನ್ನ ಮಂಗಳೂರು ಪೊಲೀಸರು, ಆ ಬೆಂಗಳೂರಿನಲ್ಲಿದ್ದ ಡ್ರಗ್ ಪೆಡ್ಲರ್ನನ್ನ ಬೇರೊಂದು ಕೇಸ್ನಲ್ಲಿ ಮಂಗಳೂರು ಪೊಲೀಸರು ಬಂಧನ ಮಾಡಿದ್ದಾರೆ. ಆಲ್ರೆಡಿ ಆತನ ಬಂಧನ ಆಗಿದೆ. ಸೊ ಕಾರ್ಕಳ ಪೊಲೀಸರು ಬಾಡಿ ವಾರೆಂಟ್ ಮೂಲಕ ಆತನನ್ನ ತಮ್ಮ ವಶಕ್ಕೆ ಪಡೆಯುವುದಕ್ಕೆ ಸದ್ಯ ಮುಂದಾಗಿದ್ದಾರೆ ಅನ್ನುವಂಥದ್ದು. ಈ ಆರನೇ ಆರೋಪಿ ಸದ್ಯ ಶೀಘ್ರವೇ ಆತನ ಬಂಧನ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇರುವಂಥದ್ದು. ಸೊ ಇವರಿಂದ ಡ್ರಗ್ಸ್ ಖರೀದಿ ಮಾಡಿಯೇ ಯುವತಿಯ ಮೇಲೆ ಅಲ್ತಾಫ್ ಅತ್ಯಾಚಾರ ಮಾಡಿದ್ದ. ಇವರು ಏನು ಎಮ್ ಡಿ ಎಮ್ ಎ ಖರೀದಿ ಮಾಡಿರ್ತಾರೆ, ಅವರಿಂದ ಈ ಡ್ರಗ್ಸನ್ನು ಖರೀದಿ ಮಾಡಿಕೊಂಡು ಅಲ್ತಾಫ್ ಅತ್ಯಾಚಾರ ನಡೆಸುವ ವೇಳೆ ಬಳಸಿದ್ದ ಅನ್ನುವಂಥದ್ದು. ಈತನಿಂದ ಬ್ರೋಕರೇಜ್ ಕಮಿಷನ್ ಪಡ್ಕೊಂಡು ಅಲ್ತಾಫ್ಗೆ ಈ ಡ್ರಗ್ಸನ್ನು ಸೇಲ್ ಮಾಡಿರ್ತಾರೆ ಅಂತ. ಸದ್ಯ ಕಾರ್ಕಳ ಪೊಲೀಸರು ಬೆಂಗಳೂರಿನ ಸಿ ಸಿ ಬಿ ಪೊಲೀಸರ ಸಂಪರ್ಕದಲ್ಲೂ ಕೂಡ ಇದ್ದಾರೆ. ಬೆಂಗಳೂರಿನ ಆರೋಪಿಯ ಹಿನ್ನೆಲೆಯನ್ನು ಪರೀಕ್ಷಿಸಿ ಮುಂದಿನ ಕಾರ್ಯಾಚರಣೆ ನಡೆಸುವುದಕ್ಕೆ ಪೊಲೀಸರು ಕೂಡ ಮುಂದಾಗಿದ್ದಾರೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.